A N M R ನ್ಯೂಸ್ಗೆ ಸ್ವಾಗತ. ಒಮ್ಮೆ ಭೇಟಿ ಕೊಡಿ V K convention hall, A P M C tomato ಮಾರುಕಟ್ಟೆ ಪಕ್ಕ, ಊಲ್ವಾಡಿ ರಸ್ತೆ, ಚಿಂತಾಮಣಿ. ಚಿಂತಾಮಣಿ ನಗರದಲ್ಲಿರುವ ನಮ್ಮ ವಿ ಕೆ ಕನ್ವೆನ್ಷನ್ ಕಲ್ಯಾಣ ಮಂಟಪ ಸುಸಜ್ಜಿತ ಕಟ್ಟಡವನ್ನು ಹೊಂದಿದೆ. ಉತ್ತಮ ಕೊಠಡಿಗಳ ಜೊತೆಗೆ ವಿವಿಧ ವಾಹನಗಳಿಗೆ ಉತ್ತಮ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಇಡೀ ಕನ್ವೆನ್ಷನ್ ಹಾಲ್ನ ಹೊರ ಮತ್ತು ಒಳಾಂಗಣದಲ್ಲಿ ಉತ್ತಮ ಬೆಳಕಿನ ವ್ಯವಸ್ಥೆಯ ಜೊತೆಗೆ ಶುಚಿತ್ವದ ವ್ಯವಸ್ಥೆಯನ್ನು ಕಲ್ಪಿಸಿದ್ದು, ಇಪ್ಪತ್ತು ನಾಲ್ಕು ಗಂಟೆ ಕಲ್ಯಾಣ ಮಂಟಪಕ್ಕೆ ನೀರಿನ ವ್ಯವಸ್ಥೆಯ ಜೊತೆಗೆ ಸಿ ಸಿ ಕ್ಯಾಮೆರಾಗಳ ಕಣ್ಗಾವಲು ಇರುವಂತಹ ಕನ್ವೆನ್ಷನ್ ಹಾಲ್ ಆಗಿದೆ. ಮದುವೆಯ ನಿಶ್ಚಿತಾರ್ಥ, ಮದುವೆ ನಾಮಕರಣ, ಮದುವೆ ಆರತಕ್ಷತೆ ಸೇರಿದಂತೆ ಇತರೆ ಸಭೆ ಸಮಾರಂಭಗಳಿಗೆ ಅವಶ್ಯಕವಾದ ಸುಸಜ್ಜಿತ ಫಂಕ್ಷನ್ ಹಾಲ್, ಡೈನಿಂಗ್ ಹಾಲ್, ಪಾತ್ರೆ ಸಾಮಾನುಗಳು ಸಹ ಲಭ್ಯವಾಗಿದ್ದು, ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಸುನೀಲ್, ಮೊಬೈಲ್ ಸಂಖ್ಯೆ ಏಳು ಎಂಟು ಎರಡು ಒಂಬತ್ತು ಮೂರು ಸೊನ್ನೆ ಐದು ಮೂರು ಸೊನ್ನೆ ಐದು ಮತ್ತು ಕಚೇರಿ ಒಂಬತ್ತು ನಾಲ್ಕು ಎಂಟು ಎರಡು ಏಳು ಒಂದು ಒಂದು ಒಂಬತ್ತು ಒಂದು ಮೂರು. ಒಮ್ಮೆ ಭೇಟಿ ಕೊಡಿ V K convention hall, A P M C tomato ಮಾರುಕಟ್ಟೆ ಪಕ್ಕ, ಊಲ್ವಾಡ ರಸ್ತೆ, ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ. ಜುಲೈ ಹದಿಮೂರರಂದು ಚಿಂತಾಮಣಿಯಲ್ಲಿ ರಾಷ್ಟ್ರೀಯ ಲೋಕ್ ಅದಾಲತ್. ಪ್ರತಿ ಎರಡು ಮೂರು ತಿಂಗಳಿಗೊಮ್ಮೆ ಲೋಕ ಅದಾಲತ್ಗಳನ್ನು ನಡೆಸಲಾಗುತ್ತಿದ್ದು, ಮುಂದಿನ ಲೋಕ ಅದಾಲತ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜುಲೈ ಹದಿಮೂರರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಚಿಂತಾಮಣಿಯ ಜೆ ಎಂ ಎಫ್ ಸಿ ನ್ಯಾಯಾಲಯದ ಎರಡನೇ ಅಪರ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರಾದ ನಾಗವೇಣಿರವರು ತಿಳಿಸಿದರು. ಅವರು ನಗರದ ಜೆ ಎಂ ಎಫ್ ಸಿ ನ್ಯಾಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಸಭೆಯಲ್ಲಿ ಮಾತನಾಡಿದ ಅವರು, ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ವ್ಯಾಜ್ಯಗಳನ್ನು ಕ್ಷಿಪ್ರಗತಿಯಲ್ಲಿ ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಳ್ಳಬಹುದು. ಲೋಕ ಅದಾಲತ್ನಲ್ಲಿ ನ್ಯಾಯಾಧೀಶರು, ವಕೀಲರು ಇರುತ್ತಾರೆ. ಎರಡು ಕಡೆಯ ವಕೀಲರನ್ನು, ಕಕ್ಷಿದಾರರನ್ನು ಮಾರ್ಗದರ್ಶನ ನೀಡಿ ರಾಜಿ ಸಂಧಾನಕ್ಕೆ ಸಹಕಾರ ನೀಡಲಾಗುತ್ತದೆ. ಇದರಲ್ಲಿ ಯಾವುದೇ ಒತ್ತಡ, ಬಲವಂತ ಇರುವುದಿಲ್ಲ. ಇದು ತುಂಬ ಅನುಕೂಲವಾದ ವ್ಯವಸ್ಥೆಯಾಗಿದೆ ಎಂದು ನುಡಿದರು. ನ್ಯಾಯಾಲಯಗಳಲ್ಲಿ ಸ್ವಲ್ಪ ವಿಳಂಬವಾಗಬಹುದು. ನ್ಯಾಯಾಲಯದ ಖರ್ಚುಗಳನ್ನು ಭರಿಸಬೇಕಾಗುತ್ತದೆ. ಲೋಕ ಅದಾಲತ್ನಲ್ಲಿ ಎಲ್ಲವೂ ಉಚಿತ. ಅರ್ಜಿಯ ಶುಲ್ಕವನ್ನು ನೀಡಬೇಕಾಗಿಲ್ಲ. ನ್ಯಾಯಾಲಯದಲ್ಲಿರುವ ಪ್ರಕರಣಗಳು ಮಾತ್ರವಲ್ಲದೆ ಮುಂದೆ ನ್ಯಾಯಾಲಯಗಳಿಗೆ ಬರುವ ಪ್ರಕರಣಗಳನ್ನು ಸಹ ಒಮ್ಮೆ ಪ್ರಯತ್ನ ಪಡೆಯಬಹುದು ಪಡಬಹುದು. ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಅವರು ಸಲಹೆ ನೀಡಿದರು. ಹಿರಿಯ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಕಾನೂನು ಸೇವಾ ಸಮಿತಿಯ ಪ್ರಕಾಶ್ ರವರು ಮಾತನಾಡಿ, ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ ಸೂಚನೆಯಂತೆ ಜುಲೈ ಹದಿಮೂರರಂದು ಆಯೋಜಿಸಿರುವ ರಾಷ್ಟ್ರೀಯ ಲೋಕ ಅದಾಲತ್ನಲ್ಲಿ ನ್ಯಾಯಾಲಯಗಳಲ್ಲಿರುವ ಪ್ರಕರಣಗಳು ಹಾಗೂ ವ್ಯಾಜ್ಯಪೂರ್ಣ ಪ್ರಕರಣಗಳನ್ನು ರಾಜಿ ಸಂಧಾನದ ಮೂಲಕ ಇತ್ಯರ್ಥಪಡಿಸಿಕೊಂಡು ಅದಾಲತನ್ನು ಯಶಸ್ವಿಗೊಳಿಸಬೇಕೆಂದು ಮನವಿ ಮಾಡಿದರು.
ಲೋಕ ಅದಾಲತ್ನಲ್ಲಿ ರಾಜಿಯಾಗಬಲ್ಲ ಅಪರಾಧ ಪ್ರಕರಣ, ಬ್ಯಾಂಕ್ ವಸೂಲಾತಿ, ಚೆಕ್, ಕೈಗಾರಿಕಾ ಕಾರ್ಮಿಕರ ವೇತನ, ಕಾರ್ಮಿಕರ ವಿವಾದ, ವಿದ್ಯುತ್ ಹಾಗೂ ನೀರಿನ ಶುಲ್ಕ, ಮೋಟಾರ್ ಅಪಘಾತದ ಪರಿಹಾರ, ಭೂಸ್ವಾಧೀನ ಪ್ರಕರಣ, ವೇತನ ಹಾಗೂ ಭತ್ಯೆ ಪಿಂಚಣಿ ಪ್ರಕರಣಗಳನ್ನು ಇತ್ಯರ್ಥಪಡಿಸಿಕೊಳ್ಳಬಹುದು. ಆಸಕ್ತಿಯುಳ್ಳವರು ಕಾನೂನು ಸೇವಾ ಪ್ರಾಧಿಕಾರವನ್ನು ಭೇಟಿಯಾಗಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಬಹುದು. ಸಮಿತಿ ಮುಂದೆ ಹಾಜರಾಗಿ ಮನವಿ ಸಹ ಸಲ್ಲಿಸಬಹುದು ಎಂದರು. ಈ ಸಂದರ್ಭದಲ್ಲಿ ಪ್ರಧಾನ ಸಿವಿಲ್ ನ್ಯಾಯಾಧೀಶರು ಹಾಗೂ ಸದಸ್ಯ ಕಾರ್ಯದರ್ಶಿ, ಕಾನೂನು ಸೇವಾ ಸಮಿತಿಯ ಎಚ್ ವಿ ಶೈಲಜಾ, ತಹಶೀಲ್ದಾರ್ ಸುದರ್ಶನ್ ಯಾದವ್, ವಕೀಲರ ಸಂಘದ ಅಧ್ಯಕ್ಷ ಬಿ ಶ್ರೀನಾಥ್, ಉಪಾಧ್ಯಕ್ಷರಾದ ಬಿ ಶಿವಾನಂದ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತೊಮ್ಮೆ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕರಂದು ರಾಷ್ಟ್ರೀಯ ಲೋಕ ಅದಾಲತನ್ನು ಚಿಂತಾಮಣಿ ನ್ಯಾಯಾಲಯಗಳಲ್ಲಿ ಒಂದು ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರಗಳ ನಿರ್ದೇಶನದೊಂದಿಗೆ ಹಮ್ಮಿಕೊಂಡಿದ್ದೀವಿ. ಆ, ಪ್ರತಿ ಬಾರಿ ಕೂಡ ನಮಗೆ ವಕೀಲರ ಸಂಘ ಆಗಲಿ, ವಿವಿಧ ಇಲಾಖೆಯ ಅಧಿಕಾರಿಗಳಾಗಲಿ, ಎಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಬೆಂಬಲವನ್ನು ನೀಡ್ತಾ ಇದ್ದೀರಿ. ಅದೇ ರೀತಿ ಉತ್ತಮ ಯಶಸ್ಸನ್ನು ಕೂಡ ನಾವು ಲೋಕ ಅದಾಲತ್ನಲ್ಲಿ ಆ, ನಾವು ಪಡಿತಾ ಇದ್ದೀವಿ. ಆ, ಶೀಘ್ರ ನ್ಯಾಯನ ಕೂಡ ಎಲ್ಲರಿಗೂ ಒದಗಿಸಿ ಆ, ಸಾಕಷ್ಟು ಪ್ರಕರಣಗಳನ್ನು ಕೂಡ ಇತ್ಯರ್ಥ ಮಾಡ್ತಾ ಇದ್ದೀವಿ. ಸೊ ಈ ನಿಟ್ಟಿನಲ್ಲಿ ಬರುವ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕ ಅದಾಲತ್ನಲ್ಲಿ ಮತ್ತೊಮ್ಮೆ ಆ, ತಮ್ಮ ಒಂದು ಸಹಕಾರವನ್ನು ಕೋರಿ ಈ ಒಂದು ಸಭೆಯನ್ನ ಕರೆದಿದ್ದೀವಿ. ಸೊ ಎಂದಿನಂತೆ ನಾನು ಆ, ಎಲ್ಲ ವಿ- ವಿವಿಧ ಆ, ಇಲಾಖೆಗಳ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಈ ಬಾರಿ ಕೂಡ ಹೆಚ್ಚಿನ ಪ್ರಕರಣಗಳನ್ನ ಆ, ನಾವು ಇತ್ಯರ್ಥಪಡಿಸಬೇಕು. ಆ ನಿಟ್ಟಿನಲ್ಲಿ ತಮ್ಮ ನೆರವು, ಸಹಕಾರ ಅತ್ಯಗತ್ಯ. ಆದ್ದರಿಂದ ಆ, ತಮ್ಮಿಂದ ಏನಾದರೂ ಸಲಹೆ ಸೂಚನೆಗಳು ಇದ್ದರೆ ಅವನ್ನು ಕೂಡ ನಾವು ಸ್ವೀಕರಿಸ್ತೀವಿ. ಆ, ದಯವಿಟ್ಟು ಆ, ಈ ಬರುವಂಥ ಲೋಕ ಅದಾಲತ್ನಲ್ಲಿ ಹೆಚ್ಚು ಪ್ರಕರಣಗಳನ್ನು ನಮಗೆ ಆ, ಇತ್ಯರ್ಥಪಡಿಸಲಿಕ್ಕೆ ತಾವು ಸಹಕಾರ ನೀಡಬೇಕು ಅಂತ ನಾನು ಕೋರ್ಕೋತೀನಿ. ಆ, ಇನ್ನು ಮುಂದಿನ ಮಾತನ್ನು ನಮ್ಮ ಗೌರವಾನ್ವಿತ ಜಿಲ್ಲಾ ನ್ಯಾಯಾಧೀಶರು ಆ, ಸಂಕ್ಷಿಪ್ತವಾಗಿ ತಿಳಿಸಿಕೊಡ್ಲಿದ್ದಾರೆ ತಮಗೆ.
ರಾಷ್ಟ್ರೀಯ ಲೋಕ ಅದಾಲತ್ತು ಹದಿಮೂರು ಏಳು ಇಪ್ಪತ್ನಾಲ್ಕರಂದು ಇಟ್ಕೊಂಡಿದ್ದೇವೆ. ಚಿಂತಾಮಣಿ ವತಿಯಿಂದ ಪ್ರತಿ ಪ್ರತಿ ಲೋಕ ಅದಾಲತ್ನಲ್ಲೂ ನಮ್ಮ ಚಿಂತಾಮಣಿ ತಾಲೂಕು ಮುನ್ನಡೆ ಸಾಗಿಸುತ್ತಾ ಮತ್ತು ಎಲ್ಲದರಲ್ಲೂ ಡಿಸ್ಪೋಸಲಲ್ಲೂ ಸಹ ಮುನ್ ಮುನ್ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಕಿಗೆ ಮೊದಲನೇ ಸ್ಥಾನದಲ್ಲಿದೆ. ಈಗಲೂ ಸಹ ನಮ್ಮ ಸಾರ್ವಜನಿಕರಲ್ಲೂ ಸಹ ನಾನು ವಿನಂತಿ ಮಾಡ್ಕೊತೀನಿ ಮತ್ತು ನಮ್ಮ ಮೀಡಿಯಾದವರಿಗೂ ನಾನು ವಿನಂತಿ ಮಾಡಿಕೊಳ್ಳೋದು ಏನಂದರೆ, ಸಾರ್ವಜನಿಕರಿಗೆ ತಮ್ಮ ಮೀಡಿಯಾ ಮುಖಾಂತರ ಯಾವುದೇ ಆಗಲಿ ಆಸ್ತಿ ಡಿಸ್ಪ್ಯೂಟ್ ಇರ್ಬೋದು, ಗಂಡ ಹೆಂಡತಿ ಡಿಸ್ಪ್ಯೂಟ್ ಇರ್ಬೋದು, ಅವೆಲ್ಲ ಲೋಕ ಅದಾಲತ್ನಲ್ಲಿ ಬಗೆಹರಿಸಿಕೊಳ್ಳುವಂತಹ ವ್ಯಾಜ್ಯಗಳಿದ್ದರೆ ದಯವಿಟ್ಟು ನಮ್ಮ ವಕೀಲರು ಸಹಕರಿಸ್ತಾರೆ. ಸಂಧಾನ ಮುಖಾಂತರ ಫಸ್ಟು ಅದನ್ನು ಇತ್ಯರ್ಥಪಡಿಸಿ ಮತ್ತು ಲೋಕ ಅದಾಲತ್ತಲ್ಲಿ ಇತ್ಯರ್ಥಪಡಿಸ್ಕೊಂಡ್ರೆ ಎಲ್ಲರೂ ಸಮಾಜದಲ್ಲಿ ಒಗ್ಗಟ್ಟಿಂದ ಬಾಳಬಹುದು ಮತ್ತು ಸಮಾಜಕ್ಕೆ ಒಂದು ಯಾವುದೇ ದ್ವೇಷ ಅಸೂಯೆ ಏನೂ ಇರೋದಿಲ್ಲ. ಆದ್ದರಿಂದ ಆಸ್ತಿಗಳು ಭಾಗಕ್ಕೋಸ್ಕರ ಯಾರಾದರೂ ಹಾಕ್ಕೊಂಡಿದ್ರೆ ಅಂಥವ್ರು ಬಂದು ಸಹಕರಿಸ್ಬೇಕು. ಮತ್ತು ಗಂಡ ಹೆಂಡತಿ ಒಟ್ಟಿಗೆ ಬಾಳೋಕ್ಕೆ ನಾವು ಲೋಕ ಅದಾಲತ್ನಲ್ಲಿ ಅವಕಾಶ ಮಾಡಿಕೊಡ್ತೀವಿ. ಅವ್ರಿಗೇನು ಅನುಕೂಲ ಆಗುತ್ತೋ ಆ ರೀತಿ ನಾವು ನಮ್ಮ ವಕೀಲರ ಮುಖಾಂತರ ಸಂಧಾನ ಏರ್ಪಡಿಸಿ ಆದಷ್ಟು ನಾವು ಇತ್ಯರ್ಥ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಆದ್ದರಿಂದ ವ್ಯಾಜ್ಯಗಳು ಸಹ ವಿಲೇವಾರಿ ಆಗುತ್ತೆ. ಅದೇ ರೀತಿ ಯಾವುದೇ ಆಗಲಿ ಪೆಟ್ಟಿ ಕೇಸಸ್ಸು, ಈ ಠಾಣಾ ಠಾಣಾ ವ್ಯಾಪ್ತಿಯಲ್ಲಿ ಬರುವ ಪೆಟ್ಟಿ ಕೇಸಸ್ ಇದ್ದರೆ, ಬಗೆಹರಿಸಿಕೊಂಡ ಅಫೆನ್ಸ್ಗಳು ಇದ್ದರೆ, ಅವು ಆದಷ್ಟು ಅವನ್ನು ಸಹ ಕಾನೂನು ರೀತಿಯ ನಾವು ಬಗೆಹರಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡ್ತೀವಿ. ದಯವಿಟ್ಟು ಎಲ್ಲರೂ ಸಾರ್ವಜನಿಕರಲ್ಲಿ ವಿನಂತಿಸ್ಕೊಳ್ಳೋದು ಏನಂದರೆ, ಬಂದು ಸಹಕರಿಸಬೇಕು ಅಂತ ಹೇಳ್ತೀನಿ ಅಷ್ಟೇ. ನೀವು.